ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡ್ತಕ್ಕಂಥ ಬಲಕ್ಕೆ ನಾವು ಒತ್ತಡ ಅಂತ ಕರಿತೀವಿ. ಈ ಒತ್ತಡಕ್ಕೆ ಸಂಬಂಧಿಸಿದಂತೆ ಒಂದು ಚಿಕ್ಕ ಪ್ರಯೋಗವನ್ನ ನಾವಿಲ್ಲಿ ಮಾಡೋಣ. ಹಾಗಾದ್ರೆ ಈ ಬ್ಲೇಡು ನೀರೊಳಗೆ ಹಾಕಿದ್ರ ಮುಳುಗುತ್ತಾ ತೇಲುತ್ತಪ್ಪ? ತೇಲುತ್ತಾ? ಮುಳುಗ್ತೇಲ್ ಮತ್ತೆ ನೀವೆಲ್ಲ ತೇಲುತ್ತ ಅಂತ ಹೇಳಿದ್ರಿ, ಇಲ್ಲಲ್ಲ? ಎಸ್, ಇನ್ನೊಂದ್ಸರಿ ನೋಡೋಣ. ಎಸ್, ಇದೇ ಬ್ಲೇಡನ್ನ ನೋಡ್ರಿ.
ತೇಲತ್ ಸರ್.
ಇಲ್ಲ, ಇನ್ನೊಂದ್ಸಲ ಟ್ರೈ ಮಾಡೋಣ. ಇನ್ನೊಂದ್ಸಲ ಪ್ರಯತ್ನ ಮಾಡೋಣ ಹಂಗಾರ. ಹಾ, ತೇಲಾಕತ್ತು. ಹಾಗಾದ್ರೆ ಈಗ ಈ ವಸ್ತುವನ್ನ, ಈ ಬ್ಲೇಡನ್ನ ಚಪ್ಪಟೆಯಾಗಿ ಇದ್ರ ಮೇಲೆ ನೀರಿನ ಮೇಲೆ ಬಿಟ್ಟಾಗ ಈ ಒಂದು ಬ್ಲೇಡಿನ ಒಂದು ಒತ್ತಡ ಏನು, ರಾಶಿ ಏನಿರುತ್ತಲ್ಲ, ಬಹಳಷ್ಟು ಪ್ರದೇಶದ ಮೇಲೆ ಬೀಳೋದ್ರಿಂದ ಈ ಬ್ಲೇಡು ತೇಲುತ್ತ. ಅದೇ ರೀತಿ ಈ ಬ್ಲೇಡನ್ನ ಹಿಂಗೆ ಲಂಬವಾಗಿ ನೀರಿಗೆ ಬಿಟ್ಟಾಗ ಆ ಒಂದು ಬ್ಲೇಡಿನ ಒಂದು ಏನು ಬ್ಲೇಡಿನ ಒಂದು ದ್ರವ್ಯರಾಶಿ ಕಡಿಮೆ ಜಾಗದ ಮೇಲೆ ಬೀಳೋದ್ರಿಂದ ಅದೇನಾಗುತ್ತೆ, ನೀರಿನಲ್ಲಿ ಮುಳುಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಎಸ್, ಗೊತ್ತಾತಲ್ಲ ಈ ಪ್ರಯೋಗ?